ಒಂದು ಟೈಮ್ನಾಗ ನಮ್ಮ ತಾಯಿಗೆ ಕ್ಯಾಲ್ಶಿಯಂ ಲೆವೆಲ್ ಭಾಳ ಕಡಿಮೆ ಆಗಿತ್ತು. ಯಾಕಂದ್ರೆ ಅವ್ರು ಆಸ್ಟೋಪೊರೋಸಿಸ್ದಿಂದ ಸಫರ್ ಮಾಡತ್ತಿದ್ರು. ಅವಾಗ ನಾವು ಇದನ್ನು ಅವ್ರಿಗೆ ಕೊಡ್ತಿದ್ವಿ. ಅಷ್ಟೇ ಅಲ್ಲದೆ ಇದ್ರ ಮ್ಯಾಲಿನ ಶಲ್ಲನ್ನು ಪುಡಿ ಮಾಡಿ ದಿನ ಒಂದು ಚಿಟ್ಕಿ ಅಷ್ಟು ಹಾಲ್ನ್ಯಾಗ ಬೆರೆಸಿ ಕೊಡ್ತಿದ್ವಿ. ಅಂಥ ಬೆನಿಫಿಟ್ ಇರುವಂಥ ಈ ಒಂದು ಇಂಗ್ರೀಡಿಯೆಂಟ ಒಂದೇ ಇದ್ರೂ ಭಾಳ ಭಾಳ ಆದಂಥ ಬೆನಿಫಿಟ್ಸ್ಗಳನ್ನ ನಮ್ಮ ದೇಹಕ್ಕೆ ಕೊಡ್ತೈತಿ. ಅಷ್ಟಲ್ದ ಮಕ್ಕಳ ಬೆಳವಣಿಗೆಗೂ ಭಾಳ ಇಂಪಾರ್ಟೆಂಟ್, ಸ್ಪೆಷಲಿ ಮೆದುಳಿನ ಬೆಳವಣಿಗೆಗೆ ಮಕ್ಕಳಿಗೆ ಭಾರಿ ಇಂಪಾರ್ಟೆಂಟ್. ಇದು ಯಾವ್ದು ಹೆಂಗೆ ಮಾಡೋದತ್ತು ನೋಡೋಣ. ಅದಕ್ಕಿಂತ ಮೊದಲ ನಿಮಗೆಲ್ಲರಿಗೂ ನನ್ನ ಚಾನಲ್ ಝೀರೋ ಆಯಿಲ್ ಕುಕ್ಕಿಂಗಿಗೆ ಸ್ವಾಗತ. ನೀವು ಮಾಡೋ ಎಲ್ಲ ಅಡುಗೆನೂ ನಾ ಎಣ್ಣೆ ಇಲ್ದ ಹೆಂಗೆ ಮಾಡೋದು ತೋರಿಸ್ತನು, ಬಜ್ಜಿ ಬೋಂಡ ಎಲ್ಲ ಸೇರಿಸಿ. ಎಣ್ಣೆ ಇಲ್ದ ಅಡುಗೆ ಮಾಡೋದ್ರಿಂದ ಆಹಾರದೊಳಗಿರುವಂಥ nutrition ಹಾಳಾಗಂಗಿಲ್ಲ, ಬ್ಯಾಡ್ ಕೊಲೆಸ್ಟ್ರಾಲು ನಮಗೆ ಸಿಗಂಗಿಲ್ಲ. ಇದರಿಂದ ನಾವು ಡಯಾಬಿಟಿಕ್, ಥೈರಾಯ್ಡ್, ಆರ್ಥರೈಟಿಸ್ ಅಥವಾ ಆಟೋ ಇಮ್ಯೂನ್ ಅಂತ ದೊಡ್ಡ ದೊಡ್ಡ ಕಾಯಿಲೆಗಳಿಂದನೂ ರಕ್ಷಿಸ್ಕೋಬೋದು ನಮ್ಮನ್ನು ನಾವು. ಅದಕ್ಕೆ ನಾನು ಬೆಸ್ಟ್ ಎಕ್ಸಾಂಪಲ್. weight loss ಮಾಡೋರಂತೂ ಯಾವುದೂ ಡಯಟ್ ಇಲ್ದ ಬರೀ ಎಣ್ಣೆ ಇಲ್ದ ಅಡುಗೆ ಮಾಡ್ಕೊಂಡು ತಿಂದ್ರೆ ಸಾಕು, ಸೂಪರ್ ಡೂಪರ್ ಆಗಿ ವೆಯ್ಟ್ ಲಾಸು ಆಗ್ತೈತೆ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗೆ ಕಡಿ ತನಕ ನೋಡ್ರಿ. Because ಇಲ್ಲಿ ರೆಸಿಪಿ ಮಾತ್ರ ಅಲ್ಲ, ಅದ್ರದ ಬೆನಿಫಿಟ್ಸ ನಿಮಗೇನಾದರೂ ನನ್ನಂಗೆ ಮೊದಲ ನೀವೇನಾದರೂ ಡಯಾಬಿಟಿಕ್ಕಿಗೆ ತುತ್ತಾಗಿದ್ರಂದ್ರೆ ನನ್ನಂಗೆ ಹೆಂಗೆ ಪಾರಾಗಬೇಕು ಅನ್ನೋದು ಡೀಟೇಲ್ ಆಗಿ ನನ್ನ ಪ್ರತಿಯೊಂದು ವೀಡಿಯೋದಾಗೂ ತಿಳಿಸ್ತಿರ್ತೇನೆ. ಹಂಗಂದ್ರೆ ಇವತ್ತಿನ ಸ್ಪೆಷಲ್ ರೆಸಿಪಿ ಹೀರೋ ಯಾರತ್ತ ಅನ್ಕೊಳಕತ್ತೀರನೆ, ಅವರ ರೀಪ ನಮ್ಮ ಮೊಟ್ಟೆ ರಾಜ. ಅದ ಕುಕು ಕೂ ಇಂದ ಬರ್ತೈತಲ್ಲ ಅದು. ಸೊ ಇದನ್ನ ಹೆಂಗೆ ಮಾಡೋದತ್ತು ನೋಡುನು. ಸೊ ಇಲ್ಲಿ ನಾ ಏನು ಮಾಡತ್ತೇನೆ, ಫಸ್ಟ್ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳತ್ನು. ಅದಕ್ಕೆ ಧನಿಯಾ, ಕಾಳು ಮೆಣಸು, ಮೆಂತೆ, ಜೀರಿಗೆ, ಚಕ್ಕೆ, ಬೇಳೆ, ಉದ್ದಿನ ಬೇಳೆನ ತೊಗೊಂಡೇನಿ. ಇವನ್ನೆಲ್ಲಾನು ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ಚಂದಂಗಿ ಇದನ್ನೇನು ಮಾಡ್ತೇನೆ, ಹುರ್ಕೊಂಡು ಬಿಡ್ತೇನೆ. ಇದಕ್ಕೆ ನಾ ಇಲ್ಲಿ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಕೆಂಪು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕತ್ತೇನೆ. ಪ್ರತಿಯೊಂದು ಇಂಗ್ರೀಡಿಯೆಂಟು ನಮ್ಮ ಎಲ್ಲ ಆರೋಗ್ಯದ ಮೇಲೆ ಭಾರಿ ಪರಿಣಾಮ ಬೀರ್ತೈತಿ. ನೋಡಿ ನೋಡಿ ಚೂಸ್ ಮಾಡಿ ನಮ್ಮ ಭಾರತೀಯ ಆಹಾರ ಪದ್ಧತಿ ರೆಡಿ ಆಗೈತಿ. ಅದಕ್ಕೆ ನಮ್ಮ ಭಾರತೀಯ ಆಹಾರ ಪದ್ಧತಿನ ನಾವು ಬಳಸಿದ್ರೆ, ಯೂಸ್ ಮಾಡ್ಕೊಂಡ್ರೆ ನಮಗೆ ಯಾವುದೋ ರೋಗ ರುಜಿನಗಳು ನಮ್ಮ ಹತ್ರ ಬರೋದಿಲ್ಲ. ಸೊ ಇದನ್ನೇನು ಮಾಡ್ಬೇಕಂದ್ರೆ ಚಂದಂಗಿ ಒಂದು ಮಿಕ್ಸಿ ಜಾರಿಗೆ ತಣ್ಣಗಾದ ಮೇಲೆ ಹಾಕ್ಕೊಂಡು ತರಿ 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 ಅಂದ್ ರುಬ್ಬೇಕು. ಹಿಂಗೆ ಕೈಯಾಗ ಮುಟ್ರೆ ಕೈ ಪರ್ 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 ಅನ್ಬೇಕು. ಹಂಗೆ ಇದನ್ನು ರೆಡಿ ಮಾಡ್ಕೊಂಡು ಒಂದು ಸೈಡಿಗೆ ಇಟ್ಟು ಬಿಡ್ರಿ. ಮತ್ತು ಇಲ್ಲಿ ಏನು ಮಾಡಿಬಿಡ್ದಪ್ಪ ಅಂತಂದ್ರೆ ಒಂದು ಪಾತ್ರೆ ತೊಗೊಂಡು ಎಲ್ಲ ಒಗ್ಗರ್ಣೆ ಐಟಮ್ಸ್ಗಳ್ನ ಹಾಕ್ಕೊಂಡು ಚಟಪಟ ಚಟಪಟ ಚಟಪಟು ಅನ್ನೋವರೆಗೂ ಅದ್ರನ್ನೆಲ್ಲ ಚೆನ್ನಾಗಿ ಇದನ್ನು ಮಾಡ್ಕೊಳ್ದು. ಇದಕ್ಕೆ ಸ್ವಲ್ಪ ಆ್ಯಂಟಿ ಇನ್ಫ್ಲಮೇಷನ್ನ, ಆ್ಯಂಟಿ ಆಕ್ಸಿಡೆಂಟ್ ಇರುವಂಥ ಒಂದು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡು ಬಿಡೋದು. ಮತ್ತು ಕರಿಬೇವನ್ನು ಹಾಕೋರಿ. ಕರಿಬೇವು ನಮ್ಮ ಕೂದಲಿನ ಸೌಂದರ್ಯಕ್ಕೆ ಮಾತ್ರವಲ್ಲದೆ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನನ್ನು ಕೂಡ ಜಾಸ್ತಿ ಮಾಡುತ್ತೆ. ಅದಕ್ಕೋಸ್ಕರ ಅದನ್ನು ಹಾಕ್ಕೊಂಡು ಮತ್ತು ಹಂಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುವಂಥ ದೇಹಕ್ಕೆ ಸ್ವಲ್ಪ ತಂಪನ್ನು ಉಂಟು ಮಾಡುವಂಥ ಈರುಳ್ಳಿನೂ ಹಾಕ್ಕೊಂಡು ಚಟಪಟ ಚಟಪಟ ಅಂತ ಚಂದಂಗೆ ಬೇಯಿಸ್ಕೊಂಬಿಡ್ರಿ. ನೀವು ಇಲ್ಲಿ ಈರುಳ್ಳಿ ಹಾಕ್ಕೊಳ್ಳಿಲ್ಲ ಅಂದರೆ ಇದು ಇನ್ನೂ ಜಾಸ್ತಿ ಟೇಸ್ಟ್ ಬರ್ತೈತಿ ಆ್ಯಕ್ಚುಲಿ ಈ ಒಂದು ರೆಸಿಪಿ. ಬಟ್ ನನ್ನ ಮಗಳು ಹಂಗೆ ಕೊಟ್ರೆ ತಿನ್ನಂಗಿಲ್ಲ ಅಂಥೇಳಿ ಅವಳಿಗೆ ಸ್ವಲ್ಪ ಸೈಡಿಗೆ ಕ್ರಂಚಿ ಇರಲಿ ಅಂತ ಹೇಳ್ಬಿಟ್ಟು ನಾ ಇಲ್ಲಿ ಈರುಳ್ಳಿ ಹಾಕ್ಕೊಂಡೇನಿ. ಸ್ವಲ್ಪ ನೀರು ಹಾಕ್ಕೊಂಡೆ ಈರುಳ್ಳಿನ ಚಂದಂಗಿ ಸಾಫ್ಟ್ ಆಗುವಂಗೆ ನಾ ಏನು ಮಾಡ್ತೇನೆ ಅದನ್ನು ಬೇಯಿಸ್ಕೊಂಡ್ಬಿಡ್ತೇನೆ. ಈರುಳ್ಳಿ ಸಾಫ್ಟ್ ಆಗಕತ್ತೈತಿ ಅಂದ ಕೂಡಲೇ ನಿಮ್ದೇನು ಬೇಸಿಕ್ ಮಸಾಲೆಗಳಿರ್ತಾವಲ್ಲ ಅದನ್ನು ನಾವು ಮಕ್ಕಳು ಆರು ತಿಂಗಳದವ್ರು ಇದ್ದಾಗಿಂದನ ಕೊಡೋಕೆ ಸ್ಟಾರ್ಟ್ ಮಾಡ್ಬೇಕು. ಫಸ್ಟ್ ಸ್ವಲ್ಪ ಸ್ವಲ್ಪ ಕೊಡೋಕೆ ಸ್ಟಾರ್ಟ್ ಮಾಡಬೇಕು. ಯಾಕಪ್ಪ ಅಂತಂದ್ರೆ ಮಕ್ಕಳೊಳಗೆ ಇದ್ದ ಜ್ಞಾಪಕ ಶಕ್ತಿ, ಏಕಾಗ್ರತೆ ಮತ್ತು ಬೆಳವಣಿಗೆಗೆ ಜಾಸ್ತಿ ಹೆಲ್ಪ್ ಮಾಡ್ತೈತಿ. ಅಷ್ಟ ಅಲ್ದನ ಇದ್ರೊಳಗಿರುವಂಥ ಎಲ್ಲ ಅಂಶಗಳು ಮಕ್ಕಳ ಹಲ್ಲು ಅಥವಾ ಜೀವಕೋಶಗಳ ದುರಸ್ತಿ ಆಗಿರಬಹುದು, ಜಾಸ್ತಿ ಪ್ರೋಟೀನ್ ಕೊಡ್ತೈತಿ. ಅವ್ರು ಇರುವಂಥ ಒಂದು ಆ್ಯಕ್ಟಿವ್ನೆಸ್ ಅಥವಾ ಓಡಾಟದೊಳಗೆ ಜಾಸ್ತಿ ಪ್ರೋಟೀನ್ ಅವರಿಗೆ ಕ್ರ್ಯಾಬ್ಸ್ಗಳು ಜಾಸ್ತಿ ಬೇಕಾಗ್ತವೆ. ಅದೆಲ್ಲನೂ ಒಂದೇ ಆಹಾರದಾಗ ಸಿಗೋದ್ರಿಂದ ನಾವೇನು ಮಾಡಬೇಕಪ್ಪ ಅಂತಂದ್ರೆ ಸ್ಪೆಷಲಿ ಬೆಳೆಯುವಂಥ ಮಕ್ಕಳಿಗೆ ನಾವು ಈ ಮೊಟ್ಟೆನ ಕೊಡೋದು ಭಾರಿ ಇಂಪಾರ್ಟೆಂಟ್ ಆಗ್ತೈತಿ. ಸೊ ಈರುಳ್ಳಿ ಎಲ್ಲ ಚೆಂದಂಗಿ ಬೆಂದ ಮೇಲೆ ಬೇಸಿಕ್ ಮಸಾಲೆಗಳಾದಂಥ ಅರ್ಶಿಣದ ಪುಡಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಇವನ್ನೆಲ್ಲ ಹಾಕ್ಕೊಂಡು ಹಸಿ ವಾಸನೆ ಹೋಗುವವರೆಗೂ ಇದ್ರನ್ನೇನು ಮಾಡ್ಬೇಕಂದ್ರೆ ಚಂದಂಗಿ ಬೇಯಿಸ್ಕೋಬೇಕು. ಮತ್ತು ಮೊಟ್ಟೆ ಒಂದ್ರೊಳಗನ ಏನಿರ್ತೈತಪ್ಪ ಅಂತಂದರೆ ಜಾಸ್ತಿ ಅಂಶಗಳಾದಂಥ ಒಮೆಗಾ ತ್ರೀ, ಅಯೋಡಿನ, ಕಬ್ಬಿಣ ಮತ್ತು ಪ್ರೋಟೀನ, vitamin A, D, E, B twelve ಇದೆಲ್ಲನೂ ಇರ್ತೈತೆ. ಅಥವಾ ಇದ್ರ ಜೊತೆ ಡಿ ಎಚ್ ಎ ಇರ್ತೈತಿ. ಮತ್ತು ಇದು ಕ್ಯಾಲ್ಶಿಯಮ್ನ ಜಾಸ್ತಿ ಕೊಡ್ತೈತೆ. ನಾ ಇನಿಷಿಯಲಿ ನಿಮ್ಗೆ ಹೇಳಿದ್ನಲ್ಲ, ನಮ್ಮ ಅಮ್ಮಾಗ ಕ್ಯಾಲ್ಶಿಯಮ್ ಕಡಿಮೆ ಆದಾಗ ನಾವು ಇದ್ರದ್ದು ಪುಡಿನೂ ಕೊಡ್ತಿದ್ವಿ, ಶಲ್ ಪುಡಿ ಕೊಡ್ತಿದ್ವಿ. ಅಷ್ಟು ಬೆನಿಫಿಟ್ ಇರುವಂಥ ಈ ಒಂದು ಇಂಗ್ರೀಡಿಯೆಂಟ ವೆಜಿಟೇರಿಯನ್ ಆಗಿರ್ಬೋದು, ನಾನ್ ವೆಜಿಟೇರಿಯನ್ ಆಗಿರ್ಬೋದು, ಡೈಲಿ ಕನ್ಸ್ಯೂಮ್ ಮಾಡೋದು ಭಾರಿ ಇಂಪಾರ್ಟೆಂಟ್ ಆಗ್ತೈತಿ. ಮತ್ತು ಇದ್ರೊಳಗೆ ಇರುವಂಥ ಒಂದು ಸ್ಪೆಷಲ್ ಕೋಲಿನ್ ಅನ್ನೋ ಅಂಶ ಏನಂದ್ರೆ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಭಾರಿ ಇಂಪಾರ್ಟೆಂಟ ಫೀಟಲ್ ಡೆವಲಪ್ಮೆಂಟಿಗೆ. ಸೊ ಅದಕ್ಕೆ ಇದನ್ನು ಪ್ರೆಗ್ನೆಂಟ್ ಇರೋರು, ಪ್ರೆಗ್ನೆಂಟ್ ಇಲ್ಲದೆ ಇರೋರು, ಮಕ್ಕಳು, ವಯಸ್ಸಾದವರು, ಡಯಾಬಿಟಿಕ್ ಇರೋರು, ಇಲ್ಲದೆ ಇರೋರು ಎಲ್ಲರೂ ಯೂಸ್ ಮಾಡೋದು ಭಾರಿ important, because it is a rich source of protein. Obviously ನಿಮಗೆ ವೆಜಿಟೇರಿಯನ್ ಒಳಗೂ ಸಿಗ್ತೈತಿ, ಬಟ್ ಮೊಟ್ಟೆ ಒಳಗೆ ಸಿಗುವಷ್ಟು ಸಿಗಂಗಿಲ್ಲ ಅನ್ನೋದು ನನ್ನ ಒಪಿನಿಯನ್. ಸೊ ನಾ ಇಲ್ಲೇನು ಮಾಡತ್ತೀನಿ, ಆಲ್ರೆಡಿ ಬೇಯಿಸಿಟ್ಕೊಂಡಿರೋ ಮೊಟ್ಟೆನ ಎರಡು ಭಾಗವಾಗಿ ಕಟ್ ಮಾಡಿಕೊಂಡು ಇದ್ರೊಳಗೆ ಹಾಕಿ, ಅಂದರೆ ಇದು ಆಲ್ರೆಡಿ ಮಸಾಲೆ ಏನು ರೆಡಿ ಮಾಡ್ಕೊಂಡಿಲ್ಲ ಅದ್ರಾಗ ಹಾಕಿ ಇನ್ನೊಂದು ಸತಿ ಚಂದಂಗೆ ಇದನ್ನು ಫ್ರೈ ಮಾಡ್ಕೊಳತ್ತೇನೆ. ನಾ ಇಲ್ಲಿ ಯಾವುದೇ ರೀತಿ ಎಣ್ಣೆ ಬಳಸಾತಿಲ್ಲ. ಈ ಇಂಗ್ರೀಡಿಯೆಂಟ್ ಒಳಗಿರುವಂಥ ವಾಟರ್ ಕನ್ಸಿಸ್ಟೆನ್ಸಿಂದನ ಆಹಾರ ಚೆನ್ನಾಗಿ ಬೇಯ್ತೈತಿ. ನೀವು ಇದಕ್ಕೆ ಎಕ್ಸ್ಟ್ರಾ ಎಣ್ಣೆ, ತುಪ್ಪ ಆ್ಯಡ್ ಮಾಡುವಂಥ ಅವಶ್ಯಕತೆ ಏನೂ ಇಲ್ಲ. ಸೊ ಇದೆಲ್ಲ ಚಂದಂಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನಿಮಗೆ ಕ್ರಿಸ್ಪಿ ಬರುವಂಗಾದರೂ ಮಾಡ್ಕೋಬೋದು, ಇಲ್ಲ ಅಂತಂದ್ರೆ ಸಾಫ್ಟಾಗಿ ಆದರೂ ಮಾಡ್ಕೋಬೋದು. ನಿಮ್ಮ ಮಕ್ಕಳು ಯಾವ ಥರ ತಿಂತಾರ ಅಥವಾ ನಿಮ್ಮ ಮನ್ಯಾಗ ಖಾರ, ಉಪ್ಪು, ಈ ಸಾಫ್ಟ್ನೆಸ್ಸು, ಹಾರ್ಡ್ನೆಸ್ ಅದು ಯಾವ ಥರ ತಿಂತಾರೋ ನೋಡಿಕೊಂಡು ನೀವು ಆ ರೀತಿಯಾಗಿ ಅಡುಗೆಗಳನ್ನು ಮಾಡಬೇಕಾಗ್ತೈತಿ. ಸೊ ಈ ಥರ ಮುಚ್ಚಿಟ್ಟಾಗ ಏನಾಗ್ತೈತಿ, ಆ ಮೊಟ್ಟೆ ಒಳಗೆ ಮಸಾಲೆ ಎಲ್ಲನೂ ಚಂದಂಗೆ ಹೀರ್ಕೋತೈತಿ. ಆಮೇಲೆ ಸ್ವಲ್ಪ ಅಳ್ಳಾಡಿಸುವಾಗ ನಾ ಮಾಡಿದ ಮಿಸ್ಟೇಕ್ ಮಾಡೋಕೆ ಹೋಗ್ಬೇಡ್ರಿ, ನಿಧಾನವಾಗಿ ಅಳಗಾಡ್ಸ್ರಿ. ನಾ ಇಲ್ಲೇನು ಮಾಡೀನಿ, ಸ್ವಲ್ಪ ಸ್ಪೀಡಾಗಿ ಮಾಡಿದ್ನಿ, ಅದು ಮೊಟ್ಟೆ ಒಳಗಿಂದ ಎಲ್ಲೋ ಕಲರೆಲ್ಲ ಹೊರಗೆ ಬಂದುಬಿಡ್ತು, ಶೇಪ್ ಚೇಂಜ್ ಆಗಿಬಿಡ್ತು ಅದ್ರದ್ದು. ಸೊ ಆಮೇಲೆ ನಾವು ಮೊದಲೇ ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಮಿಶ್ರಣ ಹಾಕಿ ಸ್ವಲ್ಪ ನೀರನ್ನು ಹಿಂಗೆ ಚಿಮ್ಮಡಿಸಿ ಸ್ವಲ್ಪ ಇದನ್ನು ಬೇಯಿಸ್ಕೊರಿ. ಮಸಾಲೆ ಎಲ್ಲ ಅದಕ್ಕೆ ಹತ್ಕೊಂಡು ಸ್ವಲ್ಪ ಮಸಾಲೆ ಹಸಿ ವಾಸನೆ ಹೋಗಬೇಕು. ನೋಡಿ ನೀವು ಇಲ್ಲಿ ವಿಡಿಯೋದಾಗ ನೋಡ್ರೆ ಗೊತ್ತಾಗ್ತೈತೆ ನಿಮ್ಗೆ. ನಾನು ನೀರನ್ನು ಸ್ಪ್ರಿಂಕಲ್ ಮಾಡಾಕತ್ತೇನೆ. ಸೊ ನೀವು ಈ ಥರ ಮಾಡಿ ಅದನ್ನು ಚಂದಂಗೆ ಬೇಯಿಸ್ಕೊಂಡು ಲಾಸ್ಟಿಗೆ ಒಂದು ನಿಂಬೆ ಹಣ್ಣಿನ ರಸ ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಬಿಸಿ ಬಿಸಿ ಚಪಾತಿ, ಅನ್ನ, ದೋಸೆ, ನಿಮ್ಗೆ ಯಾವ ಕಾಂಬಿನೇಷನ್ ಬೇಕು ಅದ್ರ ಜೊತೆ ತಿನ್ಬೋದು, ಇಲ್ಲ ಹಂಗನೂ ತಿನ್ಬೋದು. Because ಇದ್ರ ಖಾರ ಕಡಿಮೆ ಇರೋದ್ರಿಂದ ಆರಾಮಾಗಿ ನೀವು ಅದನ್ನು ತಿನ್ಬೋದು. ಮತ್ತು ನಿಂಬೆ ಹಣ್ಣಿನ ರುಚಿ ಇರೋದ್ರಿಂದ ಬೇಗನೂ ಟೇಸ್ಟ್ ಅಂತ ಅನ್ನಿಸ್ತೈತಿ. ಸೊ ಅಷ್ಟೇ ಅಲ್ಲದೆ ಇದ್ರೊಳಗಿರುವಂಥ ರಂಜಕ, ವಿಟಮಿನ್ನ ಇದೆಲ್ಲನೂ ನಮ್ಮ ದೇಹಕ್ಕೆ ಭಾಳ ಹೆಲ್ಪ್ ಮಾಡ್ತಾವೆ. ಅಷ್ಟೇ ಅಲ್ಲದೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕೂಡ ಇದು ಕಡಿಮೆ ಮಾಡ್ತೈತಿ ಮತ್ತು ಪ್ಯಾರಲೈಸಿಸ್ ಆಗೋದನ್ನು ಕೂಡ ಕಡಿಮೆ ಮಾಡ್ತೈತಿ. ಯಾಕಂದ್ರೆ ಇದ್ರಾಗ ಒಮೆಗಾ ತ್ರೀ ಜಾಸ್ತಿ ಐತಿ. ಅಷ್ಟೇ ಅಲ್ದೆ ಮೊಟ್ಟೆ ಬಂದುಬಿಟ್ಟು ಕಣ್ಣಿನ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್. ಅದ್ರೊಳಗೆ ಮೊಟ್ಟೆ ಒಳಗೆ ಯೆಲ್ಲೋ ಕಲರ್ ಏನಿರ್ತೈತಲ್ಲ, ಅದಂತೂ ಇನ್ನೂ ಕಣ್ಣಿನ ಆರೋಗ್ಯಕ್ಕೆ ಜಾಸ್ತಿ ಬೇಕಾಗ್ತೈತಿ. ಸೊ ನಾನು ನಿಮಗೆ ಇವಾಗ ಏನು ಇನ್ಫಾರ್ಮೇಷನ್ ಹೇಳಿದ್ನ ಇದನ್ನೆಲ್ಲ ಡೀಟೇಲ್ ಆಗಿ ಡಿಸ್ಕ್ರಿಪ್ಷನ್ ಒಳಗೂ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೋರಿ. ಹಂಗೆ ನಾ ಹೇಳಿರೋ ಈ ಇನ್ಫಾರ್ಮೇಷನ್ ನಿಮಗೆ ಭಾಳ ಯೂಸ್ಫುಲ್ ಇತ್ತು ಅಂತ ಅನ್ಕೊತೇನೆ. ಹೊಸ ಹೊಸ ರೆಸಿಪಿ ಮತ್ತು ಇಂಗ್ರೀಡಿಯೆಂಟ್ ಬೆನಿಫಿಟ್ಸ್ ನಿಮಗೆ ಬೇಕಾಗಿದ್ರೆ ನನ್ನ ಚಾನಲ್ನ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೂ ಶೇರ್ ಮಾಡೋದ ಮರಿಬೇಡ್ರಿ.